ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು. ಇವತ್ತೇನು ನಾವು ಮಹಿಳಾ ಗ್ರಾಮ ಸಭೆ ನಂಬ್ಕೊಂಡಿದ್ದೀವಿ, ಆ ಗ್ರಾಮ ಸಭೆಗೆ ನಮ್ಮ ಎಸ್ ಟಿ ಸೋಮಶೇಖರ್ ಆದಂಥ, ನಮ್ಮ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಸರ್ ಅವರು ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ರು. ಉದ್ಘಾಟನೆ ಕಾರ್ಯಕ್ರಮ ಎಲ್ಲ ನಡೆಸ್ಕೊಟ್ರು. ಮತ್ತು ನಾವು ಮಹಿಳಾ ಗ್ರಾಮ ಸಭೆಯಲ್ಲಿ ಮಹಿಳೆಯರಿಗೆ ಏನೇನು ನಾವು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದೀವಿ, ಆ ಕಾರ್ಯಕ್ರಮವನ್ನು ಸಹ ನಮ್ಮ ಶಾಸಕರು ಕೂತು ನಮ್ಮ ಮಹಿಳೆಯರು ಒಂದು ಹಾಡುಗಾರಿಕೆ ಆಗಿರ್ಬೋದು, ಒಂದು ಡ್ಯಾನ್ಸ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದೂ ಒಂದು ಸ್ಟೇಜ್ ಕಾರ್ಯಕ್ರಮನ ನೆರವೇರಿಸ್ಕೊಟ್ರು. ಅದನ್ನು ನಮ್ಮ ಶಾಸಕರು ಶಾಂತವಾಗಿ ಕೂತು ಅದನ್ನು ಆಲಿಸಿ, ನಂತರ ನಮ್ಮ ಬ್ಯೂಟಿಷಿಯನ್ ಆಗಿರ್ಬೋದು, ಟೈಲರಿಂಗ್ ಕೋರ್ಸ್ ಆಗಿರ್ಬೋದು, ನಮ್ಮ ಕೊಡಿಗೇಹಳ್ಳಿ ಗ್ರಾಮ ಪಂಚಾಯತಿಯಿಂದಲೇ ಸಹ ನಾವು ವತಿಯಿಂದಲೇ ಆಯೋಜನೆ ಮಾಡಿದ್ವಿ. ಇವತ್ತು ಅದು 3 ತಿಂಗಳು ಕೋರ್ಸು ಮುಕ್ತಾಯಗೊಂಡಿದ್ದರಿಂದ ಅವ್ರಿಗೆ ಒಂದು ಸರ್ಟಿಫಿಕೇಟ್ ಡೇ ಅಂತಲೂ ಸಹ ನಾವು ಒಂದು ಮಾಡಿ ಅವ್ರಿಗೆಲ್ಲ ಸರ್ಟಿಫಿಕೇಟ್ನು ಸಹ ನಮ್ಮ ಶಾಸಕರ ಸಹ ಅನುಪಸ್ಥಿತಿಯಲ್ಲಿ ಅವರ ಕೈಯಿಂದಲೇ ಎಲ್ಲ ನಮ್ಮ ಜನಗಳು ಸಹ ಪಡ್ಕೊಂಡ್ರು. ಬ್ಯೂಟಿಷಿಯನ್ ಸರ್ಟಿಫಿಕೇಟು ಸಹ ವಿತರಣೆ ಮಾಡಲಾಯಿತು. ಮತ್ತು ಅವ್ರಿಗೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಸಹ ನಾವು ಮಾಡಿದ್ವಿ ಶಾಸಕರ ಜೊತೆಯಲ್ಲಿ. ಮತ್ತು ನಾವು ಆಶಾ ಕಾರ್ಯಕರ್ತೆಯರಿಗೂ ಸಹ ನಾವು ನಮ್ಮ ಕೊಡಿಗೇಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಆಶಾ ಕಾರ್ಯಕರ್ತೆಯರಾಗಿರ್ಬೋದು, ಅಂಗನವಾಡಿಯವರಾಗಿರ್ಬೋದು, ಮತ್ತು ಶ್ರೀಮಂತ ಕಾರ್ಯಕ್ರಮನೂ ಸಹ ನಾವು ಮಹಿಳಾ ಗ್ರಾಮ ಸಭೆಯಲ್ಲಿ ಪ್ರತಿ ವರ್ಷವೂ ನಾವು ಮಹಿಳಾ ಗ್ರಾಮ ಸಭೆಯಲ್ಲಿ ಶ್ರೀಮಂತ ಕಾರ್ಯಕ್ರಮನೂ ಸಹ ನಾವು ಆಯೋಜನೆ ಮಾಡ್ತೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಶಾಸಕರ ಜೊತೆಯಲ್ಲಿ ಶ್ರೀಮಂತ ಕಾರ್ಯಕ್ರಮನೂ ಸಹ ನಾವು ನೆರವೇರಿಸಿಕೊಟ್ಟಿದ್ದೇವೆ. ನಂತರ ನಾವು ಒಂದು ವಿಶೇಷ ಸಮನ್ವಯ ಗ್ರಾಮ ಸಭೆಯನ್ನು ಸಹ ಹಮ್ಮಿಕೊಂಡಿದ್ವಿ. ಅದಕ್ಕೆ ಒಬ್ಬ ನೋಡಲ್ ಆಫೀಸರ್ ಆದಂಥ ಶ್ರೀನಿವಾಸ್ ಸರ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅವರು ಆ ಇಲಾಖೆಯಿಂದ ಏನೇನು ಈ ಅನುಕೂಲಗಳಿದೆ ಅದ್ರದ್ದು ಮಾಹಿತಿನೂ ಸಹ ಇವತ್ತು ನಮ್ಮ ವಿಕಲಚೇತನರಿಗೆ ಮಾಹಿತಿನೂ ಕೊಟ್ಟರು. ನಾವು ಅವರಿಗೆ UDID ಕಾರ್ಡನ್ನು ಸಹ ವಿತರಣೆ ಮಾಡಿದ್ವಿ ವಿಕಲಚೇತನರಿಗೆ ನಮ್ಮ ಪಂಚಾಯಿತಿ ವ್ಯಾಪ್ತಿಯಿಂದ. ಕಿವಿ ಮಿಷಿನು ಸಹ ನಾವು ಪಂಚಾಯಿತಿ ವ್ಯಾಪ್ತಿಯಿಂದ ಕಿವಿ ಮಿಷಿನು ಸಹ ನಾವು ವಿಕಲಚೇತನರಿಗೆ ನಾವು.
ಮೇಡಮ್, ಶಾಸಕರು ನಿಮ್ಮ ಕಾರ್ಯವೈಖರಿಗಳನ್ನ ಮೆಚ್ಚಿ ಒಂದಷ್ಟು ಮಾತಾಡಿದ್ರು. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಸರ್, ಅವ್ರ ದೊಡ್ಡ ಗುಣ ಅಂತಾನೆ ನಾವು ಹೇಳ್ಬೋದು. ಅವರು ಎಲ್ಲರನ್ನೂ ಹೊಗಳುತ್ತಾರೆ, ಸದಸ್ಯರುಗಳ್ನೂ ಅಷ್ಟೇ. ನಾವು ಸದಸ್ಯರುಗಳ್ನ ಒಗ್ಗೂಡಿಸ್ಕೊಂಡೇ ಸಹ ಈ ಕಾರ್ಯಕ್ರಮನ ನಾವು ಮಾಡಿರೋದು. ಅವರು ಒಂದು ದೊಡ್ಡ ಗುಣ ಅಂತಲೇ ನಾವು ಹೇಳ್ಬೋದು ಅವ್ರು ಹೊಗಳೋದು. ಹಾಗಾಗಿ ಅವ್ರ ದೊಡ್ಡ ಗುಣ, ಅವ್ರಿಗೆ ನಾವು ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ ಅಂತ ಸಹ ನಾನು ಈ ಮುಖಾಂತರ ನಮ್ಮ ಶಾಸಕರಿಗೆ ನಾನು ಅವರಿಗೆ ಯಾವುದೇ ಸಂದರ್ಭದಲ್ಲೂ ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ ಅಂತ ಸಹ ನಾನು ಮಾತನ್ನು ಈ ಸಂದರ್ಭದಲ್ಲಿ ನಾನು ಕೊಡ್ತೀನಿ ಸರ್ ನಮ್ಮ ಶಾಸಕರಿಗೆ.